ಮಾಸ್ತಿ ಕನ್ನಡದ ಆಸ್ತಿ, ದೊಡ್ಡವರಿದ್ರು, ಇವತ್ತಿಗೆ ಕನ್ನಡ ಚಿತ್ರರಂಗದ ಆಸ್ತಿ ಆಗಿರುವಂಥ ಮಾಸ್ತಿ ಅವ್ರು ನಮ್ಮ ಜೊತೆಲಿ ಇದ್ರ ಸರ್. ಒಂಥರ ಖುಷಿ ಮಾಸ್ತಿ ಸರ್ನ ಸಿಕ್ಕಾಗಿಲ್ಲ. ಏನಕ್ಕೆ ಅಂದ್ರೆ ಇದು ನಾನು ಯೂಶಲಿ ನಾನು ಹೇಳ್ತಿರ್ತೀನಿ, ಪಕ್ಕದಲ್ಲಿದ್ದಾಗ ಯಾರೋ ಒಬ್ಬ ವ್ಯಕ್ತಿ ಒಳ್ಳೆ ವ್ಯಕ್ತಿ ಇದ್ದಾಗ ಕ್ಯಾಮ್ರಾ ಮುಂದೆ ಇದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಡೈರೆಕ್ಟಾಗಿ ಹೇಳಿದ್ದನ್ನ ಕಾಮನ್ ಆಗಿ ಹೇಳ್ತೀನಿ. ಮಾಸ್ತಿ ಸರ್ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಅವರು ಬರಿತಿರುವಂಥ ಡೈಲಾಗ್ಗಳು, ಅವ್ರು ಮಾಡ್ತಿರುವಂಥ ಕೆಲಸಗಳ ವಿಷಯ ಎಲ್ಲದೂ ಹೈಪಲ್ಲಿದ್ದು ಜನರಿಗೆ ಎಲ್ರಿಗೂ ಗೊತ್ತಿದ್ರು. ಬಟ್ ಆ ವ್ಯಕ್ತಿ ಎಷ್ಟು ಸಿಂಪಲ್ ಅನ್ನೋದಕ್ಕೆ ಅವ್ರ ಹತ್ರ ಬಂದಾಗ ಮಾತ್ರ ಗೊತ್ತಾಗೋದು. ಏನಕ್ಕಂದ್ರೆ ನಾನು ನಿಮ್ಮ ಜೊತೆ ಬೆರ್ತಿರೋದ್ರಿಂದ ನಾನು ಹೇಳ್ತಿದ್ದೀನಿ, ಅದೇ ಸಿಂಪ್ಲಿಸಿಟಿ. ಏನೋ ನನಗೆ ಕೆಲಸ ಕೊಟ್ಟಿದ್ರೆ ಕೆಲಸ ಮಾಡಿದ್ದೀನಿ, ಹಿಟ್ಟಾಗಿದೆ ಜನ ತಗೊಂಡಿರೋದು ಅನ್ನೋ ರೀತಿಲಿ ಇರ್ತೀರಾ.
ಅಂದರೆ ಅಲ್ಲ, ಈಗ ಯಾವಾಗಲೂ ಎಲ್ಲರೂ ಹಿಟ್ಟು ಅಂತಾನೆ, ಅಂದರೆ ಹಿಟ್ ಆಗಬೇಕು, ಜನರನ್ನು ತಲುಪಬೇಕು ಅಂತಲೇ ಸಿನಿಮಾ ಮಾಡೋದು. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಪ್ರಾಮಾಣಿಕವಾಗಿರಬೇಕು ಅನ್ನೋದು ಇದು. ಮತ್ತು ಕತೆ, ತಂಡಗಳು ಎಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡಿದಾಗ ಸಿನಿಮಾ ಯಾವಾಗಲೂ ಒಂದು ತಂಡದ ಕೆಲಸ, ಒಬ್ಬನ ಕೆಲಸ ಅಲ್ಲ ಅಂತ ಕೆಲಸ ಮಾಡಬೇಕು.
ಖಂಡಿತ ಸರ್. ಆಮೇಲೆ ಆ ಸಿಂಪ್ಲಿಸಿಟಿ ನಾನು ನಿಮ್ಮನ್ನು ನೋಡಿದ್ದೀನಿ, ಲೈಕ್ not wrong, ಸುಮಾರು ಜನ ಒಂದು ಸಕ್ಸಸ್ ಸಿಕ್ತು ಅಂದ್ರೆ ನಾನೇ ಅನ್ನೋ ಲೆಕ್ಕದಲ್ಲಿ ಇರ್ತಾರೆ. ಬಟ್ ನಿಮ್ಮನ್ನು ನೋಡಿದಾಗ ಸಕ್ಸಸ್ ಅನ್ನೋದು ಎಪ್ಪಂಗೆ ಪ್ರತಿ ಸಿನಿಮಾದಲ್ಲೂ ಸಿಗ್ತಾ ಇದೆ. ಈತನ ಇವರ ಬರವಣಿಗೆಗೆ ಪ್ರತಿಯೊಬ್ಬರು ಮಾರು ಹೋಗ್ದವ್ರು ಇರಲ್ಲ, ಅಂದ್ರೆ ಪ್ರೀತಿ ಮಾಡ್ತಾರಲ್ಲ, ಬಟ್ ಆದ್ರೂ ಸಿಂಪಲ್ how it comes.
ಈಗ ಸರಳತೆ ಇನ್ಯಾರುಗಳ, ನಾವು ನಮ್ಮ ಸಿನಿಮಾಗೆ ಬಂದಿದ್ದೀವಿ, ಸಿನಿಮಾ ನೋಡ್ತಿದ್ದೀವಿ, ಸಿನಿಮಾದಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂದರೆ ನಾವು ಅಣ್ಣ ಅವ್ರ ಸಣ್ಣ ವಯಸ್ಸಿಂದ ಅಣ್ಣ ಅವ್ರ ಸಿನಿಮಾಗಳು ನೋಡ್ಕೊಂಡು ಬೆಳೆದವರು. ಸೊ ಸರಳತೆ ಇದು ಹುಟ್ಟು ಅವರು. ಸೊ ಅದು ಹಂಗೆ ನಾವು ಅಂದರೆ ನಾವು ಸರಳವಾಗಿದ್ದೀವಿ ಹಂಗಂತಲ್ಲ, ಬಟ್ ಅದನ್ನು ಅಳವಡಿಸ್ಕೋಬೇಕು. ಯಾವಾಗಲೂ ದೊಡ್ಡವ್ರನ್ನ ನೋಡಿದಾಗ ಅದು ಚೆನ್ನಾಗಿ ಅನಿಸುತ್ತೆ.
ಓಕೆ, ಸೋತಾಗ ಕುಗ್ಬಾರ್ದು, ಗೆದ್ದಾಗ ಕುಗ್ಬಾರ್ದು ಅನ್ನೋದು ನಿಮ್ಮ ಪದ. ಎಲ್ಲದನ್ನೂ ಒಂದೇ ರೀತಿಯಲ್ಲಿ ತೊಗೊಂಡೋಗ್ಬೇಕು ಅನ್ನೋದು.
ನಿಜ. ಈ ಪ್ರಯತ್ನ ಎಲ್ಲ ಸಿನಿಮಾಗಳು ಅದೊಂದು ಫಾರ್ಮುಲಾ ಯಾರಿಗೂ ಗೊತ್ತಿಲ್ಲ.
ಹೌದು, ಸಕ್ಸಸ್ ಫಾರ್ಮುಲಾ ಗೊತ್ತಿದ್ರೆ ರಿಲೀಸ್ ಆಗೋ ಎಲ್ಲ ಫಿಲಮು ಹಿಟ್ಟು.
ಅದು ಎಲ್ಲರೂ ಅದನ್ನೇ ಮಾಡಿರೋದು.
ಹೌದು.
ಅದು ಗೌಪ್ಯವಾಗಿರ್ಬೇಕು, ಇಲ್ಲದ್ರೆ ಪ್ರಯತ್ನ ಕೈ ಬಿಟ್ಬಿಡ್ತೀವಿ.
ಹ್ಮ್
ಗೆದ್ದೇ ಗೆಲ್ತೀವಿ ಬಿಡು, ಇದು ಇದು ಹಿಂಗೆ ಆಗೋಗುತ್ತೆ ಬಿಡು ಅಂದ್ಬಿಟ್ಟಾಗ ಪ್ರಯತ್ನ ಕೈ ಬಿಟ್ಬಿಡ್ತೀವಿ. ಸೊ ಎಲ್ಲ ಸಿನಿಮಾಗಳೂ ತುಂಬ ಕಷ್ಟಪಟ್ಟೆ ಮಾಡ್ತೀವಿ.
ಹ್ಮ್
ಜನ ಅದರಲ್ಲಿ ಯಾರು ಏನು ಎತ್ತ, ಅವ್ರಿಗೆ ಏನು ಇಷ್ಟ ಆಗಿರೋದನ್ನು ಮಾಡಿದ್ದಾರೆ. ಕನೆಕ್ಟಿವಿಟಿ, ಆಡಿಯನ್ಗೆ ವಾಸ್ತವದ ಅರಿವು ಆ ಸಿನಿಮಾದ ಮೂಲಕ ಆದಾಗ, ಇದು ನಮ್ಮ ಮಧ್ಯೆ ನಡೀತಿದೆ ಅಂತ ಅನಿಸಿದಾಗ ಖಂಡಿತವಾಗ್ಲೂ ಕೈ ಹಿಡಿತದೆ.
ಓಕೆ ಓಕೆ. ಸೊ ಈಗ ಸದ್ಯ ಟ್ರೆಂಡ್ ಇರುವಂಥದ್ದು ಅಂದರೆ ಸರ್, ಮಾರ್ಕೆಟಲ್ಲಿ ಸೌಂಡ್ ಇರುವಂಥದ್ದು ನಿಮ್ಮ somu sound engineer. ಸೋಮು ಯಾವ ಸೌಂಡ್ಗೆ ಇಂಜಿನಿಯರ್ ಆಗಿದ್ದಾರೆ? ಸೋಮುವಿನ ಸೌಂಡ್ ಏನು?
ಚಿತ್ರದ ಶೀರ್ಷಿಕೆ ಅಂದರೆ ಟೈಟ್ಲು, ನೀವು somu sound engineer ಅಂತ ಕೇಳಿದಾಗ ಇದೇನೋ ಬೇರೆ ಥರ ಇದೆಯಲ್ಲ ಅನಿಸುತ್ತೆ.
ಅಫ್ಕೋರ್ಸ್.
ಬಟ್ ನೀವು ಸಿನಿಮಾ ನೋಡ್ಕೊಂಡು ಈಚೆಗೆ ಹೋದಾಗ ಆ ಟೈಟ್ಲು ಆಪ್ಟ್ ಅನಿಸುತ್ತೆ. ಇಲ್ಲ, ಇದು ಬೇರೆ ಥರ ಅಲ್ಲ, ಆ ಕತೆಗೆ ಆ ಇದಕ್ಕೆ ರೈಟ್ ಇದಾಗಿಟ್ಟಿದ್ದಾರೆ ಅಂತ. ಅಭಿ ಮತ್ತು ಎಲ್ಲ ನಿರ್ದೇಶಕರು ಕತೆ ಮಾಡೋವಾಗ, ಕತೆ ಆದಮೇಲೆ ಟೈಟ್ಲ್ ಇಡೋ ದೊಡ್ಡ ತಲೆನೋವು ಕೆಲಸ.
ಅಫ್ಕೋರ್ಸ್, ಹೌದು ಸರ್, ತುಂಬ ಕಷ್ಟ.
ಮತ್ತು ಒಂದು ಆಪ್ಷನ್ ಅಂತ ಇಟ್ಕೊಂಡಿರ್ತಾರೆ, ಈ ಟೈಟ್ಲ್ ಇಲ್ಲ, ಈ ಟೈಟ್ಲ್ ಇಲ್ಲ, ಈ ಟೈಟ್ಲ್ ಇಲ್ಲ ಅಂತ. ಬಟ್ ಅಭಿ ಎಷ್ಟು ಪಕ್ವತೆ, ಎಷ್ಟು ಆ್ಯಕ್ಯುರೇಟ್ ಆಗಿದ್ದ ಅಂದರೆ, ಇಟ್ಟಿದ್ದು ಒಂದೇ ಟೈಟ್ಲು, ಅದನ್ನು ತನಗೆ ಕೆಲಸ ಕಲಿಸಿದ ನಿರ್ದೇಶಕ ದುನಿಯಾ ಸೂರ್ಯ ಅವ್ರ ಕೈಯಲ್ಲೇ ಬರ್ಸಿದ್ದು.
ಬರ್ಸಿರೋದು, ಹೌದು.
ಅವ್ರದ್ದು ಟೈಟ್ಲ್ ಬರ್ಸೋದ್ರಲ್ಲಿ ಲಕ್ಕಿ ಹ್ಯಾಂಡ್ ಅಂತಾರೆ. ಅಂಬಾರಿ ಅರ್ಜುನ ಅವರು ಯಾವುದೋ ಸಿನಿಮಾಗೆ ಬರ್ಸಿದ್ರು, ಅದು ತುಂಬ ಚೆನ್ನಾಗಾಗಿತ್ತು.
ಫಸ್ಟ್ ಫಿಲಮ್ ಬರ್ಸಿದ್ದು
ಮತ್ತು ಆದಷ್ಟು ಅವರು ಟೈಟ್ಲನ್ನ ಕೈಯಿಂದ ಬರೀತಾರೆ.
ಕೈಯಲ್ಲೇ ಬರೆಯುವಂಥದ್ದು.
ಕಡ್ಡಿಪುಡಿ ಟೈಟ್ಲ್ ಬರೆದಿದ್ದೆ ಹೇಗೆ ಅಂದರೆ, ಗಮ್ಮಲ್ಲಿ ಬರೆದ್ರು.
ಓಕೆ.
ಕಡ್ಡಿಪುಡಿ ಅಂತ ಗಮ್ಮಲ್ಲಿ ಬರೆದ್ಬಿಟ್ಟು ಲಿಟ್ರಲಿ ಕಡ್ಡಿಪುಡಿ ತರಿಸಿದ್ರು, ಟೊಬ್ಯಾಕೊ. ಅದನ್ನು ತರಿಸ್ಬಿಟ್ಟು ಪುಡಿ ಮಾಡಿ ಹಿಂಗೆ ಚೆಲ್ಲಿದ್ರು, ಅದು ಹಿಂಗೆ ಇಟ್ಟಾಗ ಕಡ್ಡಿಪುಡಿ ಕಾಣಿಸುತ್ತೆ.
ಓಕೆ.
ಸೊ ಅದೊಂದು ಕ್ರಿಯೇಟಿವಿಟಿ ಅವ್ರದ್ದು. ಇದು somu sound engineer ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದೇನು ನೀವು ಟೈಟ್ಲ್ ನೋಡ್ತೀರಾ ಅದನ್ನು ಕೈಯಲ್ಲಿ ಬರೆದು ಒಂಥರ ಯುನಿಕ್ ಆಗಿ ಅನಿಸುತ್ತೆ.
ಕನ್ನಡ ಇಂಡಸ್ಟ್ರಿಯ ವರ್ಷನ್ ಬಂದ್ಬಿಟ್ಟು ಆಫ್ಟರ್ ಕರೋನಾ ಬೇರೆ ಅದೇ ರೀತಿ ಟ್ರೆಂಡ್ ಆಗಿದೆ. ಅದಕ್ಕೂ ಮುಂಚೆ ಒಂದು ಒಳ್ಳೆ ಫಿಲಮ್ ಬಂದಿದೆ ಅಂದ್ರೆ ಜನ ನೋಡ್ತಾ ಇದ್ರು, ರೆಗ್ಯುಲರ್ ಪ್ಯಾಟರ್ನ್ ಒಂದು ಕಮರ್ಷಿಯಲ್ ಅಥವಾ ಲವ್ ಫಿಲಮ್ ಚೆನ್ನಾಗಿದೆ ಅಂದ್ರೆ ಹೋಗ್ತಾ ಇದ್ರು. ಆಫ್ಟರ್ ಕರೋನಾ ರೆಗ್ಯುಲರ್ ಪ್ಯಾಟರ್ನ್ ಫಿಲಮ್ಸ್ಗಳಿಗೆ ಜನ ಹೋಗ್ತಾ ಇಲ್ಲ. ಏನಕ್ಕೆ ಅಂದ್ರೆ ಜನ ಬಂದ್ಬಿಟ್ಟು ವರ್ಲ್ಡ್ ವೈಡ್ ನೋಡಕ್ ಸ್ಟಾರ್ಟ್ ಮಾಡಿದ್ರು.
ಹೌದು.
ಮೂಲೆ ಮೂಲೆಯ ಕೊರಿಯನ್ನು ಮತ್ತೊಂದು ಮತ್ತೊಂದು ಫಿಲ್ಮ್ಸ್ಗಳು ನೋಡಕ್ ಸ್ಟಾರ್ಟ್ ಮಾಡಾದ್ಮೇಲೆ ರೆಗ್ಯುಲರ್ ಫಿಲ್ಮ್ಸ್ಗಳಿಗೆ ವ್ಯಾಲ್ಯೂ ಇಲ್ದಂಗೆ ಆಯ್ತು. ಕಂಟೆಂಟ್ ಇದೆಯಾ ನಾನು ಥಿಯೇಟರ್ಗೆ ಬರ್ತೀನಿ, ಕಂಟೆಂಟ್ ಇಲ್ವಾ ನಾನು ಬರಲ್ಲ ಅನ್ನೋ ಲೆಕ್ಕಕ್ಕೆ ಬಂತು. ಅಂತ ಒಂದು ಟ್ರೆಂಡ್ ಸ್ಟಾರ್ಟ್ ಆದ್ಮೇಲೆ ಸುಮಾರು ಜನ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಮಾಡ್ತೀವಿ ಅಥವಾ ಒಳ್ಳೆ ಕಂಟೆಂಟ್ ಮಾಡಿದೀವಿ ಅಂತೇಳಿ ಬರ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಗೆಲುವನ್ನ ಕಾಣೋದು ಅಥವಾ ಜನರನ್ನ ಮುಟ್ಟುವಂಥ ಪ್ರಯತ್ನದಲ್ಲಿ ಸೋಲ್ತಾ ಇದ್ದಾರೆ. ಸೊ ಅಂಥ ನಿಟ್ಟಿನಲ್ಲಿ somu sound engineer ಅಂಥ ಜನಗಳನ್ನ ಹೇಗೆ ಕನೆಕ್ಟ್ ಆಗುತ್ತೆ, ಜನ ಏನಕ್ಕೆ ಈ ಒಂದು ಫಿಲಮ್ನ ನೋಡಬೇಕು?
ನೀವು ಹೇಳ್ದಂಗೆ ಬರೀ ಈಗಲೇ ಅಂತಲ್ಲ, ಯಾವಾಗಲೂ ಅಷ್ಟೇ, ಕೂತು ಸಿನಿಮಾ ನೋಡ್ತಾ ಇರೋ ಆಡಿಯನ್ಸ್ಗೆ ನೆಕ್ಸ್ಟ್ ಸೀನ್ ಏನಾಗುತ್ತೆ ಅಂತ ಪ್ರಿಡಿಕ್ಟ್ ಮಾಡಿಬಿಟ್ರೆ ಅವನ ಗಮನ ಬೇರೆ ಕಡೆ ಹೋಗ್ಬಿಡುತ್ತೆ.
ಹೌದು.
ಮತ್ತು ಯಾವಾಗಲೂ ಅವರು ತನ್ನ ಇಂಟೆಲಿಜೆನ್ಸ್ನ, ತನ್ನ ಬುದ್ಧಿವಂತಿಕೆಯನ್ನು ನಿರ್ದೇಶಕನ ಜೊತೆ ಪೈಪೋಟಿಗೆ ಇಟ್ಬಿಟ್ಟೆ ಪಿಕ್ಚರ್ ನೋಡೋದು. ಓ, ನೀನು ಇದು ಇಷ್ಟೇ ತಾನೇ ನಿನ್ನ ಹಣೆ ಬರ ಅನ್ನೋ ಥರನೇ ನೋಡ್ತಾ ಇರ್ತಾರೆ.
ಓಕೆ.
ಅದನ್ನು ಮುರಿಬೇಕು. ಅದನ್ನೇ ನಾವು ಚಿತ್ರಕಥೆ ಕಟ್ಟೋದು ಅಂತೀವಿ.
ಹೌದು,
ಒಂದು ಲೈನ್ ಇರುತ್ತೆ, ಇಲ್ಲಿ ಶುರುವಾಯಿತು ಅವನ ಜರ್ನಿ, ಇಲ್ಲಿಗೆ ಎಂಡ್ ಆಯಿತು, ಇಲ್ಲ ಇಲ್ಲಿಂದ ರಿವರ್ಸ್ ಸ್ಕ್ರೀನ್ ಪ್ಲೇ ಅಂದ್ಬಿಟ್ಟು ಇಲ್ಲಿಂದಾನೇ ತೋರಿಸ್ತೀವಿ ಅನ್ನೋ ಥರದ್ದೇನೋ ಸ್ಕ್ರೀನ್ ಪ್ಲೇ ಮಾಡ್ಕೊಳೋವಾಗ ಅದರಲ್ಲಿ ಈ ಒಂದು ಟಾಸ್ಕ್ ನಮಗಿರುತ್ತೆ.
ಎಂಡ್ ಆಯ್ತು.
ನಾವು ಆಡಿಯನ್ಸ್ ಆಗ್ಬಿಟ್ಟೆ ಸ್ಕ್ರಿಪ್ಟ್ ಕೂತ್ಕೋತೀವಿ. ನಾವು ನಮ್ಮ ಜೊತೆಗಾರರು ಯಾರು ಇವಾಗ ಡೈರೆಕ್ಟ್ರ್ ಜೊತೆ assistant directors, associates, co directors, writers ಎಲ್ಲ ಕೂತ್ಕೊಂಡಾಗ ಪ್ರಶ್ನೆಗಳು ಕೇಳಬೇಕು. ಸರ್ ಇದೆಂಗೆ, ಇದೆಂಗೆ, ಇದೆಂಗೆ. ಸೊ ಅಲ್ಲಿ ಇದು ಆಡಿಯನ್ ಪಾಯಿಂಟ್ ಆಫ್ ವ್ಯೂ ಅವ್ನು ಹಿಂಗೆ ಯೋಚನೆ ಮಾಡ್ಬೋದಲ್ವ ಸರ್ ಅಂತ. ಸೊ ಇಷ್ಟು ಚರ್ಚೆಗಳಾಗುತ್ತೆ, ಇದನ್ನು ಡಿಸ್ಕಷನ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಆದಾಗ ನಾವು ಆಡಿಯನ್ಗೆ ಅವರು ಒಂದು ಬುದ್ಧಿವಂತಿಕೆಯನ್ನು ನಾವು ಮುರಿಬೇಕು.
ಓಕೆ.
ಆವಾಗ ಅವನಿಗೊಂದು ಥ್ರಿಲ್ ಅನಿಸುತ್ತೆ, ಏ ಇಲ್ಲಿ ನಿರ್ದೇಶಕ ಗೆದ್ದ, ಹಾಂ ಹೌದು, ಏ ಇದು ನಾನು ಅಂದ್ಕೊಂಡಿರಲಿಲ್ಲ ಅಂತ.
ಹೌದು, ಎಕ್ಸ್ಪೆಕ್ಟ್, ನಾನು ಈ ಸೀನ್ ಎಕ್ಸ್ಪೆಕ್ಟ್ ಮಾಡಿಲ್ಲ ಗುರು, ಏನ್ ಗುರು ಇದು ಈ ರೀತಿ.
ಆವಾಗ ಅದು ಇದನ್ನು ಬರೀ ಒಂದು ಸೀನಲ್ಲಿ ಒಂದು ಶಾರ್ಟಲ್ಲಿ ಮಾಡೋದಲ್ಲ, ಈ ಬರೋಬ್ಬರಿ 2, 2.25 ಅವರು ಇಷ್ಟು ಮಾಡಿ ಕ್ಲೈಮ್ಯಾಕ್ಸು ಅವನು ಅನ್ಕೊಂಡಂಗೆ ಆಗಬಾರ್ದು.
2 ಗಂಟೆ ಫಿಲಮ್ನಲ್ಲೂ ಮಾಡೋದು. ಹ್ಞೂ
ಆವಾಗ ಆ ಸಿನಿಮಾ ಬೇರೆ ಥರ ಇದೆ, ಏನೋ ಪ್ರಯತ್ನ ಚೆನ್ನಾಗಿದೆ, ಇದನ್ನು ನಾನು ಇನ್ನೊಬ್ರಿಗೆ ಹೇಳ್ಬೋದು. ಇದು ಈ Somu Sound Engineer ಬಗ್ಗೆ ಈಗ ನೀವು ನನ್ನನ್ನು ಕೂರಿಸ್ಕೊಂಡು ಈ ಪಿಕ್ಚರ್ ನಾವು ಏನಕ್ಕೆ ನೋಡಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ಇದು ನಾವು ಜನರಿಗೆ the best cinema, ಅಂದರೆ ಯಾವಾಗಲೂ ಹೆಮ್ಮೆಯ ಸಿನಿಮಾ ಅಂತ ಅನಿಸ್ಬೇಕು, ನಮ್ಮ ಪ್ರೌಡ್ ಅನಿಸ್ಬೇಕು.
ಹೌದು.
ನಮ್ಮ ಕನ್ನಡಿಗರಿಗೆ ಇದನ್ನು ನಾವು ಕೊಟ್ಟಾಗ ಅವರು ಇನ್ನೊಂದಷ್ಟು ಜನ ನೋಡದೆ ಇರೋರ್ಗೂ ಹಂಚ್ತಾರೆ, ಹೋಗಿ ನೋಡಿ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಂತೂ Somu Sound Engineer ಇದೆ.
ಓಕೆ, ಏನಕ್ಕೆ ಈ ಕಾಂಟೆಂಟ್ ಅನ್ನೋ ವಿಚಾರನ ನಾನು ಮಾತಾಡ್ತಿದ್ದೀನಿ ಅಂತಂದರೆ ಸರ್, ಯೂಶ್ವಲಿ ವರ್ಷ ಅನ್ನೋಂತ ಬಂದಾಗ, ಅಂದರೆ ಫ್ರಮ್ ಜನವರಿಯಿಂದ ಡಿಸೆಂಬರ್ ಅಂತ ಬಂದಾಗ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ರಿಲೀಸ್ ಆಗುವಂಥ ಚಿತ್ರಗಳ ಸಂಖ್ಯೆ 200, 250ರವರೆಗೂ ಹೋಗ್ತಾ ಇದೆ. ಬಟ್ ಗೆಲ್ಲುವಂಥ ಫಿಲಮ್ಸ್ಗಳ ಸಂಖ್ಯೆ ಕಡಿಮೆ. ಯಾಕೆ ಗೆಲ್ತಾ ಇಲ್ಲ? ಒಳ್ಳೊಳ್ಳೆ ಕಂಟೆಂಟ್ ಇಟ್ಕೊಂಡ್ಬಂದ್ರು ಜನಕ್ಕೆ ರೀಚ್ ಆಗ್ತಿಲ್ವಾ? ಅಥವಾ ಜನನ ರೀಚ್ ಮಾಡೋದ್ರಲ್ಲಿ ನಾವೆಲ್ಲಾದ್ರೂ ಎಡವುತ್ತಾ ಇದೀವಾ? ಅಥವಾ ನಾವು ಕೊಡ್ತಿರುವಂಥ ಕಂಟೆಂಟ್ಗಳು ಜನಕ್ಕೆ ಆಲ್ರೆಡಿ ಬೇಜಾರಾಗಿದೆಯಾ?
ಇಲ್ಲಿ ಎರಡು ಥರ ಆಗುತ್ತೆ. ಒಂದು ಅನುಭವದ ಕೊರತೆ,
ಹ್ಞೂ
ಇಲ್ಲ ತುಂಬ ಅನುಭವದ ಒತ್ತಡ.
ಹ್ಞೂ
ಅಂದರೆ ನನಗೆ ಅನುಭವ ಇಲ್ಲ ಅಂತ ಕೆಲವರು ಮಾಡೋಕ್ಕೆ ಹೋಗ್ತಾರೆ.
ಹ್ಞೂ
ಇನ್ನೊಂದಷ್ಟು ಜನ ನಾನು ಚಾನ್ಸ್ ಕೊಡ್ತಾ ಇದ್ದೀನಿ, ನಾನು ಇನ್ನೊಂದು, ಎಲ್ಲರೂ ಹೊಸಬರೇ ಸೇರ್ಕೊಂಬಿಟ್ಟಾಗ, ನಾನು ಹೇಳ್ತಾ ಇರೋದು ಪಾತ್ರಗಳು ಕಲಾವಿದರನ್ನು ಹೊಸಬ್ರನ್ನ ತನ್ನಿ, ಬಟ್ ಆದಷ್ಟು ತಂತ್ರಜ್ಞರು ಸ್ವಲ್ಪ ಚಿಕ್ಕ ಪುಟ್ಟದ್ದಾದರೂ ಒಂದು ಸಣ್ಣ ಅನುಭವ ಇರಬೇಕು. ಹಂಗೆ ಕೊಟ್ಟರು ಒಬ್ಬ ಅನಾನುಭವಿ, ಒಬ್ಬ ಅನುಭವಿ, ಒಬ್ಬ ಅನಾನುಭವಿ, ಆ ಒಂದು ಪ್ರಪೋರ್ಷನಲ್ಲಿ ಹಾಕ್ಬೇಕು.
ತಪ್ಪು ಮಾಡಿದಾಗ ತಿದ್ದುವಂಥ ಅನುಭವಸ್ಥ ಒಬ್ಬ ಇದ್ದ ಅಂದಾಗ ತಪ್ಪು ಮಾಡುವವನು.
ಅದೇನಿಲ್ಲ, ಈಗ ಒಂದು ಸಣ್ಣ ಹೋಮ್ವರ್ಕ್ ಮಾಡ್ಕೋಬೇಕು.
ಹ್ಞೂ
ಈಗ ನಿರ್ದೇಶಕ ಕತೆ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಯಾರಿಗೂ ಹೇಳ್ದಂಗೆ ನಾನು ಪಿಕ್ಚರ್ ಮಾಡ್ಬಿಡ್ತೀನಿ ಅಂತ ತಪ್ಪದು.
ಹೌದು,
ನೀನು ಈ ಸಿನಿಮಾ ಮಾಡಾದ್ಮೇಲೂ ನೀನು ಸಾರ್ವಜನಿಕವಾಗಿ ಮಾಡಲೇಬೇಕು.
ರಿಲೀಸ್ ಮಾಡಲೇಬೇಕು.
ಆವಾಗ ಬರೋ ನಿನಗೆ ಇದಿರುತ್ತಲ್ಲ, ಏನದು ಒಪಿನಿಯನ್ಸು, ಅದನ್ನು ಬಿಫೋರೇ ನಿನ್ನ ಆಪ್ತರು, ಸಿನಿಮಾದಲ್ಲಿ ಸ್ವಲ್ಪ ಜ್ಞಾನ ಇರೋರು, ಒಂದಷ್ಟು ಜನ ನಿನ್ನ ಫ್ರೆಂಡ್ಸು, ನಿನ್ನ ಫ್ರೆಂಡ್ಸ್ಗೆ ಪರಿಚಯ ಇರೋವಂಥ ಕೆಲವರು ಸಿನಿಮಾ ಜಡ್ಜ್ ಮಾಡೋರು, ಈ ಥರದವ್ರಿಗೆ ಒಂದಷ್ಟು ಹೇಳ್ಬಿಟ್ರೆ ಆವಾಗ ಅವ್ರು ಹೇಳ್ಬಿಡ್ತಾರೆ ನೇರವಾಗಿ.
ಚೆನ್ನಾಗಿದೆ, ಚೆನ್ನಾಗಿಲ್ಲ, ಈ ಥರ ಚೇಂಜಸ್ ಮಾಡಿದ್ರೆ ಗೆಲ್ಬಹುದು.
ಮತ್ತು ಅದು ರಿಸೀವಿಂಗ್ ಇರಬೇಕು. ಸರ್ ಈ ಕತೆ ಏನು ಅನ್ನಿಸ್ತಾ ಇಲ್ಲ ಸರ್ ಅಂತ ಹೇಳಿದಾಗ ಇದನ್ನು ಬೇರೆ ಏನು ಮಾಡ್ಬೋದು ಅನ್ನೋದಿರಬೇಕು.
ಹಾಂ, ಮೇಜರ್ ಥಿಂಗ್ ಅದು.
ಹಂಗೆ ಅಂದ್ಬಿಡ್ತಾರಲ್ಲ, ನಾನು ಬೈಕೆ ನಾನು ಸಿನಿಮಾ ಮಾಡಿಬಿಟ್ಟಾಗ ತಪ್ಪುಗಳಾಗುತ್ತೆ ಅದು.
ಅದರಿಂದ ಅದನ್ನು ಆದಷ್ಟು ಸಿನಿಮಾಗಳು ಸೋತಿರಬಹುದು.
ಹೌದು, ಇವಾಗ ನಾವು ರಿಷಬ್ ಶೆಟ್ಟಿ ಅವ್ರ ಜೊತೆ ತುಂಬ ಕಡಿಮೆ ಅವಧಿನೇ ಅವ್ರ ಜೊತೆ ಕಳೆದಿದ್ದೀನಿ. ಆದರೆ ಅವ್ರು ಎಷ್ಟು ಓಪನ್ ಆಗಿರ್ತಾರೆ ಅಂದರೆ, ಒಂದು ಏನೇ ಒಂದು ಥಾಟ್ ಬಂದರೂ ನಾವು ಅವ್ರ ಟೀಮ್ ಜೊತೆ ಹಂಚ್ಕೋತಾರೆ. ಮತ್ತು ಆ ಟೀಮಲ್ಲಿ ಎದುರಿಗೆ ಹೇಳೋರು ಇರ್ತಾರೆ, ಏನು ಅನ್ನಿಸ್ತಾ ಇಲ್ಲ ಶೆಟ್ರೆ ಅಂತ. ಆ ಥರದ್ದು ರಿಸೀವಿಂಗ್ ಬೇಕು. ನಮ್ಮ ಸೂರ್ಯ ಅವರು ಆ ಥರ ರಿಸೀವ್ ಮಾಡ್ತಾರೆ. ಟಗರು ಅದರಲ್ಲೆಲ್ಲ ಸ್ಕ್ರೀನ್ ಪ್ಲೇಲೆಲ್ಲ ನಾವು ಕೂತಾಗ ಈ ಸೀನ್ ಯಾಕೋ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇಲ್ಲ ಅಂದಾಗ ಅವ್ರು ಬೇರೆ ಸೀನ್ ಆಲ್ಟರ್ನೇಟಾಗಿ ಬರೆದಿದ್ದಾರೆ. ಕಡ್ಡಿಪುಡಿಲ್ಲ ಆ ಥರದ್ದಾಗಿದೆ. ಆ ಥರದ್ದು ಅಷ್ಟು ದೊಡ್ಡ ನಿರ್ದೇಶಕ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಹೇಳಿದ್ರು, ಇದೇ somu sound engineer ನಿರ್ದೇಶಕ ಅಭಿ ಎಷ್ಟೋ ಸತಿ ಸೂರಿ ಅಂದರೆ ನಿರ್ದೇಶಕ ಅಂದ ತಕ್ಷಣ ಎಲ್ಲ ಸರಿಗಳು ಮಾಡ್ತಾನೆ ಅಂತ ನಾನು ಹೇಳ್ತಾ ಇಲ್ಲ, ಆಬ್ವಿಯಸ್ಲಿ ತಪ್ಪಾಗುತ್ತೆ.
ಅಭಿ, ಹೌದು,
ಆ ಒಂದು ತಪ್ಪುಗಳನ್ನ ಕಂಡಿಡಿಯೋನೇ ಕೋಡೆ, ಅದನ್ನು ಅಭಿ ಮಾಡಿರೋ.
ಅಂಥ ದಿಗ್ಗಜ ನಿರ್ದೇಶಕರು, ಕನ್ನಡ ಚಿತ್ರರಂಗದ ಮಾಸ್ ಡೈರೆಕ್ಟರ್ ಅಂತ ಹೇಳ್ಬೋದು, ಅಂಥವರ ಅಡಿನಲ್ಲಿ ಕೆಲಸ ಮಾಡಿರುವಂಥ ಅಭಿಯವರ ನಿರ್ದೇಶನದ somu sound engineer.
ಹೌದು, 10 ವರ್ಷ, 10 ವರ್ಷ.
ಎಲ್ಲೋ ಒಂದು ಕಡೆ ಇವತ್ತು ಅಭಿ ಚಿತ್ರರಂಗಕ್ಕೆ ಬರೋದಕ್ಕೆ ಕಾರಣನೂ ಎಲ್ಲೋ ಒಂದು ಕಡೆ ಒಂದು ದಾರಿ ನೀವು ಇದ್ದೀರಾ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದ್ರೆ ಅಭಿ ಅವ್ರನ್ನ ಸೇರಿಸಿದ್ದು ನೀವೇ, ಹೀರೋ shreshta ಅವ್ರನ್ನೂ ಸೇರಿಸಿದ್ದು ನೀವೇ ಈ ಟೀಮ್ ಜೊತೆನಲ್ಲಿ. ಇವತ್ತು ಈ ಒಂದು ತಂಡ ತೆರೆ ಮೇಲೆ ಕಾಣಿಸ್ತಿದೆ ಅಂದ್ರೆ ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮ ಕೈವಾಡನೂ ತುಂಬಾ ಇದೆ, ಜೊತೆನಲ್ಲಿ ನಿಂತಿದ್ರ ಕೂಡ ಇವತ್ತು.
ಸರ್, ಏನಂದರೆ ಈ ಇಂಡಸ್ಟ್ರಿ ಪರಿಚಯಗಳೇ ಪ್ರಮುಖ ಆಗುತ್ತೆ. ಏಕಾಏಕಿ ಹೋದ ತಕ್ಷಣ ಯಾರೂ ಪಾತ್ರ ಕೊಟ್ಬಿಡಲ್ಲ,
ರೆಡ್ ಕಾರ್ಪೆಟ್ ಹಾಸ್ಪೆಂಡ್ ಯಾರು ಕರೆಯಲ್ಲ ನಮ್ಮನ್ನ.
ಮತ್ತು ಗಣನೆಗೆ ತಗೊಳಲ್ಲ. ಮತ್ತು ನೀನು ಯಾರು ಅಂತ ಕೇಳ್ತಾರೆ.
ಹೌದು,
ನಾವುಗಳು ಬಂದಾಗ ಹಂಗೆ ಯಾರೋ ಒಬ್ಬರು ನಮಗೆ ಕರ್ಕೊಂಡು ಹೋಗಿರ್ತಾರಲ್ಲ. ಸೊ ನಾವು ಇವತ್ತೇನೋ 4 ಜನ ಕೆಲಸ ಕೊಡ್ತಾ ಇದ್ದಾರೆ ಅಂದರೆ ಇನ್ನೊಂದಷ್ಟು ಜನಕ್ಕೆ ನಾವು ಕಲಾವಿದರನ್ನೋ ಟೆಕ್ನಿಷಿಯನ್ಸ್ನೋ ಸೇರಿಸ್ಬಿಡ್ಬೇಕು. ಅದೇ ಆವಾಗಲೇ ಇಂಡಸ್ಟ್ರಿ
ಶ್ರೇಷ್ಠ ಧರ್ಮ ನಮ್ದು, ಪ್ರತಿಭೆ ಇದ್ರೆ ಅವರೇ ಬೆಳೀತಾರೆ.
ಅಷ್ಟೇ. ನಾನು ಯಾವಾಗಲೂ ಹೇಳೋದಷ್ಟೇ, ಸಿನಿಮಾ ಅಂದ ತಕ್ಷಣ ಬಂದ ತಕ್ಷಣ ಕಲಾವಿದರಾಗೇ ಇರ್ತಾರೆ ಅಂತಲ್ಲ. ಇಲ್ಲೊಂದು 24 ಡೋರ್ ಇರುತ್ತೆ.
ಹೌದು,
ಎಡಿಟಿಂಗ್ ಒಂದಿರುತ್ತೆ, ಈ ಮ್ಯೂಸಿಕ್ಗೆ ಒಂದಿರುತ್ತೆ, ರೀ ರೆಕಾರ್ಡಿಂಗ್ ಒಂದಿರುತ್ತೆ.
ಮ್ಯೂಸಿಕ್ ಒಂದಿರುತ್ತೆ, ಡೈರೆಕ್ಷನ್ ಒಂದಿರುತ್ತೆ,
ಈ ಪ್ರತಿಭೆ ಅನ್ನೋದು ಒಬ್ರಿಗೊಂದೊಂದಿರ್ಬೋದು. ಒಬ್ರಿಗೆ ಎಡಿಟಿಂಗ್ ಬಗ್ಗೆ ನಾಲೆಡ್ಜ್, ಇನ್ನೊಬ್ಬರು ಡಿಸೈನಿಂಗ್ ಬಗ್ಗೆ ಇರ್ಬೋದು, ಇನ್ನೊಬ್ಬರು ಪಬ್ಲಿಸಿಟಿ ಬಗ್ಗೆ ಇರಬೇಕು.
ನಾಲೆಡ್ಜ್ ಇರುತ್ತೆ.
ಸೊ ಆ ನಿಟ್ಟಿನಲ್ಲಿ ಅವ್ರು ಯಾವ ಕಡೆ ವಾಲ್ತಾ ಇದ್ದಾರೆ ಅಲ್ಲಿ ಹೋಗ್ಬಿಟ್ಟು ಎಗೇನ್ ಹಿಂಗೆ ಬರಬೇಕು. ಎಲ್ಲನೂ ಸಿನಿಮಾನೇ. ಸಿನಿಮಾ ಅನ್ನೋ ಸಮುದ್ರಕ್ಕೆ ಈ ಎಲ್ಲ ನದಿಗಳು ಸೇರಿದ್ರೇ ಕಾಣೋದು.
ಸಿನಿಮಾದಲ್ಲಿ. ಓಕೆ, somu sound engineer as ನೀವು ಹೇಳ್ತಾ ಇದ್ರಿ, ಪ್ಲಸ್ ಏನು ಅಂತಂದರೆ ತೆರೆ ಮೇಲೆ ಕಾಣಿಸುವಂಥ ಮುಖಗಳು ಒಂದಷ್ಟು ಹೊಸದಾದರೂ ತೆರೆ ಹಿಂದಿರುವಂಥ ಕುಸಿರಿ ಕೆಲಸ ಮಾಡಿದವರು ಎಲ್ಲರೂ ಕೂಡ ಎಕ್ಸ್ಪೀರಿಯನ್ಸ್ ಇರುವಂಥದ್ದು, ಜನರಿಗೆ ಟೆಕ್ನಿಷಿಯನ್ಸ್ ಮೇಲೆ ನಂಬಿಕೆ ಇಟ್ಕೊಂಡಿರೋದು.
ಹೌದು,
ಡೈರೆಕ್ಷನಲ್ಲಿ ಅಭಿ ಆಗಿರ್ಬೋದು, ಅಭಿ ಅಂತ ಬಂದಾಗ ಸಲಗಾಗಿ ಕೋ ಡೈರೆಕ್ಟರ್ ಕೆಲಸ ಮಾಡಿರೋದು, ಅಥವಾ ಸೂರಿ ಸರ್ ಜೊತೆ ಡೈರೆಕ್ಷನಲ್ಲಿ ಕೆಲಸ ಮಾಡಿರುವಂಥದ್ದು. ನೀವು ಅಂತ ಬಂದಾಗ ಮಾಸ್ತಿ ಅಂತ ಬಂದಾಗ ಇವರು ಅದ್ಭುತವಾದಂಥ ಡೈಲಾಗ್ ಇರುತ್ತೆ ಅಂತೇಳಿ, ಮ್ಯೂಸಿಕ್ ಅಂತ ಬರೋದಾದ್ರೆ ಚರಣ್ ರಾಜ್ ಅವರ ಕೆಲಸ, ಎಡಿಟಿಂಗ್ ಅಂತ ಬರೋದಾದ್ರೆ ದೀಪು, ಹೀಗೆ ಪ್ರತಿಯೊಬ್ಬರು ಕೂಡ ಟೆಕ್ನಿಷಿಯನ್ಸ್ ಸೇರ್ಬಿಟ್ಟು ಒಂದು ಹೊಸ ತಂಡವನ್ನು ಎದ್ದು ನಿಲ್ಲಿಸುವಂಥ ಪ್ರಯತ್ನವನ್ನು ನೀವು ಮಾಡ್ತಿರುವಂಥದ್ದು.
ಚರಣ್ ರಾಜ್. ಹೌದು, ನಾನು ಅದು ಅವ್ರಿಗೆಲ್ರಿಗೂ thanks ಹೇಳಲೇಬೇಕು. ಈ ಚರಣ್ ರಾಜ್ ಅಂತ established busiest music director Abhi ಅಂತ ಹೊಸಬನ್ಗೆ ನಾನು ಇದೀನಿ ಮಾಡು ಅಂತಾನೆ ಅಂದರೆ ತುಂಬ ಖುಷಿ.
Busiest music director
ಮತ್ತು ಈ ನಿಮ್ಮ ಇದ್ರ ಮುಖಾನ ಅವ್ರಿಗೆ thanks ಹೇಳ್ಬೇಕು. ಮತ್ತು ದೀಪು ಎಸ್ ಕುಮಾರ್, ಅಣ್ಣ ಬಾಂಡು, ಜಾಕಿ, ದೊಡ್ಡ ದೊಡ್ಡ ಸಿನಿಮಾಗಳು, ಮುಂಗಾರು ಮಳೆ ದುನಿಯಾಗೆ ಎಡಿಟ್ರು, ಅವರು ತನ್ನ
ಟೈಮನ್ನು ಈ ಒಂದು ಸಿನಿಮಾ ಕೊಟ್ಟಿರುವಂಥದ್ದು.
ಇದಕ್ಕೆ ಕೊಡ್ತಾರೆ. ಮತ್ತು ಶಿವಸೇನಾ ಆಫ್ಟರ್ ಸಲಗ ದೊಡ್ಡ ಮಟ್ಟದ ಯಶಸ್ಸಾದ ಮೇಲೆ ಅವ್ರಿಗೆ ತುಂಬ ಆಫರ್ಗಳಿತ್ತು. ಬಟ್ ಅಭಿ ಜೊತೆ ನಾನು ಕೆಲಸ ಮಾಡ್ತೀನಿ ಅಂದರು, ಟಕ್ ಅಂತ ಬಂದರು. ಇನ್ನು ಅಭಿ ನಮ್ಮ ಹುಡುಗ, ನಾನು ನೋಡ್ದಂಥ ಹುಡುಗ, ನಾನು ಸೇರಿಸಿದಂಥ ಹುಡುಗ ಕಡ್ಡಿಪುಡಿಗೆ ಸೂರ್ಯ ಅವ್ರ ಜೊತೆ. ಸೊ ಅವರು ಹಣ ಬರೀಬೇಕು ಅಂದಾಗ ಬರೀ ಅಣ್ಣ ಬಾ ಅಂತೇಳಿ ಅವನು ಕಂಪ್ಲೀಟಾಗಿ ಬರೆದಿದ್ದ ಒಂದು ವರ್ಷ, ಜೊತೆಗೆ ನಾನು ಸೇರಿಕೊಂಡಿದ್ದು. ಯಾವಾಗಲೂ ಹಂಗೆ ಎಲ್ಲ ಅದು ಹಿರಿಯರೋ ಸೀನಿಯರ್ಸೋ ಮತ್ತೊಬ್ಬರೋ ತಂತ್ರಜ್ಞರೆಲ್ಲ ಸೇರಿದಾಗ ಒಂದಿಬ್ಬರು ಹೊಸಬ್ರನ್ನ ಎತ್ಬಿಟ್ರೆ ಒಬ್ಬ
ಇಂಡಸ್ಟ್ರಿಗೆ ಒಂದು ಅಸೆಟ್ ಸಿಕ್ಕೇ ಸಿಗುತ್ತೆ ಮತ್ತೊಂದು.
ನಿರ್ದೇಶಕನಾಗಿ ಒಬ್ಬ ಒಳ್ಳೆ ನಿರ್ದೇಶಕ ಸಿಗ್ತಾನೆ, ನಟನಾಗಿ ಒಬ್ಬ ನಾಯಕ ನಟ ಸಿಗ್ತಾನೆ.
ಓಕೆ, ಇದೆಲ್ಲದ್ರ ಜೊತೆ ಒಂದು ನಾನು ಮೆನ್ಷನ್ ಮಾಡೋದಕ್ಕೆ ಇಷ್ಟಪಡೋದು, ನೀವೆಲ್ಲ ಅಭಿ ನಮ್ಮ ಹುಡುಗ ಅನ್ನೋದಕ್ಕೆ ಸಪೋರ್ಟ್ ಮಾಡ್ತಿದ್ದೀರಾ ಅನ್ನೋದಕ್ಕಿಂತ ಹೆಚ್ಚಿನಾಗಿ ಆತ ಬರ್ದಿರುವಂಥ ಕತೆಗೆ ಸಪೋರ್ಟ್ ಮಾಡ್ತಿದ್ದೀರಾ ಅನ್ನೋದನ್ನ ನಾವು ಮೆನ್ಷನ್ ಮಾಡ್ಬೇಕು.
ಕತೆ ಕತೆ ಕತೆ.
ಏನಕ್ಕೆ ಸುಮಾರು ಜನ ಏನು ಅನ್ಕೊಂತಾರೆ, ಏ ಗುರು ಅವ್ರ ಟೀಮಲ್ಲೇ ವರ್ಕ್ ಮಾಡಿರೋರು ಸಪೋರ್ಟ್ ಮಾಡ್ತಾರೆ ಅನ್ನೋದಿರುತ್ತೆ. ಬಟ್ ಕಂಟೆಂಟ್ ಮ್ಯಾಟರ್ಸ್. ಕಂಟೆಂಟ್ ಚೆನ್ನಾಗಿತ್ತು ಅಂದರೆ
ಹೌದು, ಈಗ ಯಾವಾಗಲೂ ಹಳಬ್ರು ಹೇಳೋದಷ್ಟೇ, ತೆಂಗಿನ ಮರಕ್ಕೆ ನೀನು ಎಲ್ಲಿವರೆಗೂ ಹತ್ತಿಸ್ಬೇಕು, ಎಲ್ಲರಿಗೂ ಹತ್ತಿಸ್ಬೇಕು.
ಕೈ ಇಟ್ಕೋರು.
ಆಮೇಲೆ ನಿನ್ನ ಕೆಪಾಸಿಟಿ ತಾನೇ, ನೀನು ಹತ್ತಿ ನೀನು ಕಾಯಿ ಕಿತ್ಕೊಂಡು ಕೆಳಗಡೆ ಬರಬೇಕು. ಅದು ಮತ್ತು ಅಭಿ ಕತೆ ಬರ್ಕೊಂಡಿದ್ದ, ಕತೆ ಬರ್ಕೊಂಡು ಅದಕ್ಕೆ ಚಿತ್ರಕಥೆ ಪೋಣಿಸಿ, ಮತ್ತು ತನ್ನ ಅನುಭವಗಳು, ತನ್ನ ಊರು, ತಾನು ನೋಡಿದಂತಹ ಪರಿಸರ, ಯಾವಾಗಲೂ ಈ ಪ್ರಾದೇಶಿಕತೆ ಅಂತ ಏನು ಹೇಳ್ತೀವಿ, ಒಂದು ಭಾಗದ ಕಲ್ಚರು, ಆಹಾರ ಪದ್ಧತಿಗಳು, ಆಚರಣೆಗಳು, ಇದನ್ನೆಲ್ಲನೂ ತಾನು ಬರೆದು ತುಂಬ ಜನ ಸ್ಟೇಜ್ ಆರ್ಟಿಸ್ಟ್ಗಳು, ರಂಗಪ್ರತಿಭೆಗಳು ಇದರಲ್ಲಿ ಕೆಲಸ ಮಾಡಿದ್ದಾರೆ. ತುಂಬ ಒಳ್ಳೊಳ್ಳೆ ಸೀನಿಯರ್ ಆರ್ಟಿಸ್ಟ್ಗಳನ್ನೂ ಸೇರಿಸಿದ್ದಾರೆ. ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಆ ಉರಿ ಬಿಸಿಲಿಗೆ ಕರ್ಕೊಂಡೋಗಿ ಅಲ್ಲಿ ಚಿತ್ರೀಕರಣ ಮಾಡಿ ಕಂಪ್ಲೀಟಾಗಿ ಅದು ಹೇಳಿದ್ದ ಟೈಮ್ಗೆ, ಹೇಳಿದ್ದ ನಿರ್ಮಾಪಕರು ಹೇಳಿದ ಬಡ್ಜೆಟ್ಗೆ ಕರೆಕ್ಟಾಗಿ ಅದಕ್ಕೆ ಮುಗಿಸ್ಕೊಡೋದಿದೆಯಲ್ಲ, ಅದಕ್ಕೆ ಅನುಭವ ಬೇಕೇ ಬೇಕು, ಮತ್ತು ಜವಾಬ್ದಾರಿ ಬೇಕು.
ಹೌದು. ಇದೆಲ್ಲದ್ರ ಜೊತೆ ಸರ್, ಸೂರಿ ಸರ್ ಅಥವಾ ಸೂರಿ ಸರ್ ಟೀಮಿಂದ ಯಾರಾದರೂ ಹೊರಗಡೆ ಬಂದಿದ್ದಾರೆ ಅಂದ ತಕ್ಷಣ ಎಲ್ಲರೂ ಮೈಂಡಲ್ಲಿ ಬರೋದು ಹಾಕಿದೊಂದು ಪಕ್ಕ ಮಾಸ್ ಫಿಲಮ್ ಆಗುತ್ತೆ ಅಂತೇಳಿ. ಬಟ್ ನನಗೆ shreshta ಅವ್ರ ಜೊತೆ ಮಾತಾಡ್ತಿರುವಾಗ ಅಥವಾ ಯಶ್ ಶೆಟ್ಟಿ ಅವ್ರ ಜೊತೆ ಮಾತಾಡ್ತಿರುವಾಗ ರೀಸೆಂಟಾಗಿ ನಿಮ್ಮ ಒಂದಿಷ್ಟು ಪ್ರೆಸ್ ಮೀಟ್ಗಳನ್ನ ನೋಡಿದಾಗ, ಮೀನ್ ಲೈಕ್ ಒಂದಿಷ್ಟು ಪೇಪರ್ ಮೀಡಿಯಾ ಜೊತೆ ಇಂಟ್ರಾಕ್ಷನ್ ನೋಡ್ತಿದ್ದಾಗ ನೋಡ್ಕೊಂಡು ಬರುವಂಥ ಆಡಿಯನ್ಸ್ಗಳ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಹೇಳ್ತಿದ್ರ. ಸೊ ಮಾಸೇ ಒಂದು ಟ್ರ್ಯಾಕ್ ಆದರೆ ಸೆಂಟಿಮೆಂಟೇ ಒಂದು ಟ್ರ್ಯಾಕು.
ಹೌದು. ಹೌದು, ಭಾವುಕತೆ ಅನ್ನೋದು ಎಮೋಷನ್ ತುಂಬ ಕಷ್ಟ.
ಹೌದು,
ಎಲ್ಲನೂ ಮಾಡಿಸ್ಬಿಡ್ಬೋದು, ನಗಿಸ್ಬೋದು, ಒಡಿಸ್ಬೋದು, ಇನ್ನೊಂದೇನೋ ಒಳ್ಳೆ ಎಲ್ಲ ಟ್ವಿಸ್ಟು ಮತ್ತೊಂದು ಟರ್ನ್ ಎಲ್ಲ ಇಡ್ಬೋದು.
ಆರಾಮಾಗಿ ಮರ ಸುತ್ತಿಸ್ಬೋದು, ಲವ್ ಮಾಡಿಸ್ಬೋದು,
ಬಟ್ ಜನರು ದುಡ್ಡಿಸ್ಕೊಂಡು ಜನರ ಸಮಯದಲ್ಲಿ ಅವ್ರನ್ನ ಅಳಿಸ್ ಕಳಿಸೋದಿದೆಯಲ್ಲ, ಮತ್ತು ಅದು ಎಷ್ಟು ಕಾಯಿನಾಗುತ್ತೆ ಅಂದರೆ, ಯಾವಾಗಲೂ ಕಾಮಿಡಿ ಸಿನಿಮಾಗಳು ನಕ್ಬಿಟ್ಟಾಗ ಬರೀ ಫ್ರೆಂಡ್ಸ್ನ ಕಳಿಸ್ತೀವಿ ಸಿನಿಮಾಗೆ, ಮಗ ಹೋಗು ಎಂಜಾಯ್ ಮಾಡ್ಕೊಂಡು ಬಾ ಅಂತ.
ಅವರಿಗೆ ಅಳಿಸಿ ಕಳಿಸುವಂಥದ್ದು ತುಂಬ ಚಾಲೆಂಜಿಂಗ್.
ಬಟ್ ನೀವು ಕಣ್ತುಂಬ ನೀರು ತರಿಸಿ ಕಳಿಸ್ಬಿಟ್ಟಿದ್ದೀರಾ ಅಂದರೆ ಇಡೀ ಫ್ಯಾಮ್ಲೀಸ್ನ ಕರ್ಕೊಂಡು ಹೋಗ್ತಾರೆ. ಇಲ್ಲ ಅದನ್ನ ನೋಡಿ ಏನಕ್ಕೆ ನಾವು ನಾನು ನನ್ನಂಥ ಬಂಡ ಕಣ್ಣಲ್ಲಿ ನೀರು ಹಾಕ್ಕೊಂಡಿದ್ದೀನಿ ಅಂದರೆ ನೀವು ಅಳಲ್ವಾ ಅಂತ ಆ ಥರದ್ದೊಂದು ಪೈಪೋಟಿಗಿರುತ್ತೆ. ಆದರೆ ಓದೋರೆಲ್ಲ ಅಳಬೇಕು ಅಂತ ನಾನು ಹೇಳ್ತಿಲ್ಲ, ಕನೆಕ್ಟ್ ಆದರೆ ಸಾಕು. ಕೆಲವ್ರಿಗೆ ಮಖ ಚಿಕ್ಕದಾಗುತ್ತೆ, ಕೆಲವ್ರಿಗೆ ನೋವಾಗುತ್ತೆ, ಕೆಲವ್ರ ಕಣ್ಣಂಚಲ್ಲಿ ನೀರು ಬರುತ್ತೆ, ಕೆಲವ್ರು ತಡೆಯೋಕ್ಕಾಗದೇ ಇರೋ ಥರ.
ಕರೆಕ್ಟ್ ಆದಾಗ ಒಂದೊಂದು ರೀತಿ ಎಕ್ಸ್ಪ್ರೆಷನ್ಸ್ಗಳನ್ನ ಅವರು ಶೇರ್ ಮಾಡ್ಕೊತಾರೆ.
ಹೌದು ಹೌದು, ತುಂಬ ಕಷ್ಟ. ಯಾವ ಥಿಯೇಟ್ರು, ಯಾವ ಸೀಟು, ಯಾರ ಜೊತೆಗಿದ್ದಾರೆ, ಇದನ್ನೆಲ್ಲನೂ ಮರೆತು ಅಲ್ಲೇನೋ ನಡೀತಿದೆ, ಅದಕ್ಕೆ ನಾನು ಕನೆಕ್ಟ್ ಆಗಿದ್ದೀನಿ ಅಂತ ಕಣ್ಣಲ್ಲಿ ನೀರು ಹಾಕ್ಕೊಳೋದಿದೆಯಲ್ಲ, ಅದು ತುಂಬ ಕಷ್ಟ. ಅದು ಕತೆಗೆ ಅಷ್ಟು ಗಟ್ಟಿತನ ಇರಬೇಕು, ಮತ್ತು ಅದು ಹಂಗೆ ನಾಟಬೇಕು. <laughs>
ಮಾಸ್ತಿಯವರ ಅದ್ಭುತವಾದಂಥ ಡೈಲಾಗ್ಸ್ಗಳು ಈ ಫಿಲಮಲ್ಲಿ ಎಷ್ಟು ಕಾಣಿಸ್ಬೋದು?
ಆ್ಯಕ್ಚುಲಿ ಇದು
ಬೇರೆ ಅದೇ ರೀತಿ ಫಿಲಮು, ವಿಷಯ ಗೊತ್ತಿದ್ರು ನಾನು ಮಾತಾಡಲ್ಲ, ಏನಕ್ಕೆ ಅಂದರೆ ಥಿಯೇಟ್ರಲ್ಲೇ ನೋಡ್ಬೇಕು ಅದನ್ನು.
ಡೈಲಾಗ್ ಓರಿಯೆಂಟೆಡ್ ಅಂತ ಬರಲ್ಲ ಇದು ಸಿನಿಮಾ.
ಓಕೆ
ನಿಮಗೇನು ಮಾತಾಡಿದ್ರೂ ಪಂಚಸ್ಸು ಮತ್ತೊಂದು ಈ ಸಿನಿಮಾದಲ್ಲಿರಲ್ಲ, ಬಟ್ ನೇರವಾಗಿರುತ್ತೆ. ಇಬ್ಬರು ಆಪ್ತರು ಮಾತಾಡ್ತಾ ಇದ್ದಾರೆ ಅಂದರೆ ಆಪ್ತವಾಗಿರುತ್ತೆ, ಇಬ್ಬರು ದುಶ್ಮನ್ಗಳು ಮಾತಾಡ್ತಾ ಇದ್ದಾರೆ ಅಂದರೆ ಅಷ್ಟೇ ಖಾರವಾಗಿರುತ್ತೆ. ಪಕ್ಕಾ ಉತ್ತರ ಕರ್ನಾಟಕದ ಊಟ, ಸ್ವಲ್ಪ ಖಾರ ಜಾಸ್ತಿ.
ಓಕೆ, ಜವಾರಿ ಊಟ, ಜವಾರಿ ಊಟ. ಓಕೆ, ಫೈನಲಿ ಸರ್, ಕೊನೆಯದಾಗಿ ಇದೇ 15ನೇ ತಾರೀಕು, ಮಾರ್ಚ್ 15ನೇ ತಾರೀಕು ನಿಮ್ಮ somu sound engineer ರಿಲೀಸ್ ಆಗ್ತಾ ಇದೆ. ತೆರೆ ಮೇಲೆ ಸೌಂಡ್ ಮಾಡೋದಕ್ಕೆ, ಅದ್ಭುತವಾಗಿ ಸೌಂಡ್ ಮಾಡೋದಕ್ಕೆ ಬರ್ತಾ ಇದೆ. ಖಂಡಿತವಾಗ್ಲೂ ಸೌಂಡ್ ಮಾಡುತ್ತೆ ಅನ್ನೋದು ಆಲ್ರೆಡಿ ನೀವು ಟೀಸರ್ ತೋರಿಸಿದ್ರೆ. ಕೊನೆಯದಾಗಿ ಒಂದು ಪ್ರಶ್ನೆ, ಒಬ್ಬ ಆಡಿಯನ್ ಆಗಿ ನಾನು ನಿಮ್ಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. OTT ಅನ್ನೋದು ಇವತ್ತು ಟ್ರೆಂಡ್ ಆಗಿದೆ. ಆ OTTಗೆ ಅಡಿಕ್ಟ್ ಆಗಿರುವಂಥ ಒಬ್ಬ ಪ್ರೇಕ್ಷಕನ ಥಿಯೇಟರ್ ಕರ್ಸೋದು ಒಂದು ಸಾಹಸನೇ ಇವತ್ತು. ಒಂದು ಅದಾದರೆ ವರ್ಷಕ್ಕೆ ವಾರಕ್ಕೆ 10-10, 15 15 ಫಿಲಮ್ ಆಗ್ತಿದೆ. ಅಷ್ಟು ಫಿಲಮ್ ರಿಲೀಸ್ ಆಗ್ತಿರೋ ಸಮಯದಲ್ಲಿ ಆ ಎಲ್ಲ ಸಿನಿಮಾವನ್ನು ಮೀರಿ ಒಂದು ಸಿನಿಮಾಗೆ ಬರಬೇಕು ಅಂತ ಪ್ರೇಕ್ಷಕರಿಗೂ ಒಂದು ಚಾಲೆಂಜ್. ಸೊ ಆ ಒಂದು ಚಾಲೆಂಜ್ನ somu sound engineer ಯಾವ ರೀತಿ ಫೇಸ್ ಮಾಡುತ್ತೆ, ಯಾವ ರೀತಿ ಗೆಲ್ಲುತ್ತೆ, ಯಾಕೆ ಒಬ್ಬ ಪ್ರೇಕ್ಷಕ ಈ ಒಂದು ಚಿತ್ರಕ್ಕೆ ಬರಬೇಕು, ಕೊನೆಯದಾಗಿ ಆಡಿಯನ್ಸಿಗೆ ಕನ್ವೆ ಮಾಡೋದಂದ್ರೆ?
ಸಿನಿಮಾ ಟ್ರೈಲರ್ ಇನ್ನೇನು ರಿಲೀಸ್ ಆಗ್ತಾ ಇದೆ.
ಹೌದು,
ಈಗಾಗಲೇ ಸಾಂಗ್ಸ್, ಹಾಡುಗಳು ಹೆಸರು ಮಾಡಿವೆ. ಸೊ ಟ್ರೈಲರ್ ನೋಡ್ಬಿಟ್ಟು ಒಬ್ಬ ನಿರ್ದೇಶಕನ ನೀವು ಅಳಿಬೋದು. ಮತ್ತು ಉತ್ತರ ಕರ್ನಾಟಕದ ಜನ ನಮ್ಮ ಕನ್ನಡ ಚಿತ್ರರಂಗಕ್ಕೆ, ಕನ್ನಡಿಗರಿಗೆ ತುಂಬಾ ಪ್ರೀತಿ ಕೊಟ್ಟಂಥವ್ರು. ಸೊ ಅವ್ರ ಭಾಗದ ಚಿತ್ರನ ನಾವು ಎಲ್ಲರ ಮುಂದೆ ಇಡ್ತಾ ಇದ್ದೀವಿ. ಮತ್ತು ಇದು ಕನ್ನಡದ ಸ್ವಚ್ಛ ಚಿತ್ರ, ಯಾವುದೇ ಆರ್ಟಿಫಿಷಿಯಲ್ ಕಲರ್ಸು ಅದೇನು ಟೇಸ್ಟಿಂಗ್ ಪೌಡರು ಇದ್ಯಾವುದೂ ಇಲ್ಲ, ನೀಟು. ಮತ್ತು ನೀವು ಈ ಸಿನಿಮಾ ನೋಡ್ಕೊಂಡು ಬಂದಾಗ ಕಿರ್ಚಾಡೋದು ಮತ್ತೊಂದು ಅಲ್ಲ, ತುಂಬ ಎಮೋಷನಲ್ ಆಗಿ ಇನ್ನೊಬ್ಬರಿಗೆ ಈ ಸಿನಿಮಾ ನೋಡು ಅಂತ ಖಂಡಿತವಾಗ್ಲೂ ಹೇಳ್ತೀರಾ ಅನ್ನೋ ಭರವಸೆ ಅಂತೂ ನಾವು ಕೊಡ್ತಾಯಿದ್ದೀವಿ.
Thank you sir.